ಗೆಳೆಯರೆ, ನಾವು ಇವತ್ತು ಗೂಗಲ್ ಪೇ ಆ್ಯಪ್ನಲ್ಲಿ ಯಾವ ರೀತಿ ನಮ್ಮ ಒಂದು ಯು ಪಿ ಐ I ಡಿನ ಚೆಕ್ ಮಾಡ್ಬೋದು ಅಥವಾ ನೋಡಬಹುದು ಅನ್ನೋದನ್ನು ನಾನು ಇವತ್ತು ಹೇಳ್ತೀನಿ. ನಿಮ್ಗೆ ಯಾವುದಾದ್ರೂ ಕಾರಣಕ್ಕಾಗಿ ನಿಮ್ಮ U P I I D ಬೇಕಾಗಿದೆ ಅಂದರೆ ನೀವು ಗೂಗಲ್ ಪೇ ಆ್ಯಪ್ನಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಗೂಗಲ್ ಪೇ ಆ್ಯಪ್ನ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ ಆ ಒಂದು U P I I D ಎಲ್ಲಿರುತ್ತೆ ಅಂತ. ಬೇರೆ ಬೇರೆ ಬ್ಯಾಂಕ್ ಅಕೌಂಟ್ ಇದ್ದರೆ ಬೇರೆ ಬೇರೆ ಬ್ಯಾಂಕ್ ಅಕೌಂಟ್ನ ಬೇರೆ ಬೇರೆ U P I I D ಇರುತ್ತೆ, ಅದನ್ನು ಕೂಡ ಹೇಳ್ತೀನಿ. ಇಲ್ಲಿ ಗೂಗಲ್ ಪೇನಲ್ಲಿ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಸ್ವಲ್ಪ ಕೆಳಗಡೆ ಬಂದುಬಿಟ್ಟು ಇಲ್ಲಿದೆ ನೋಡಿ, your Q R code ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣದಲ್ಲಿ ಇಲ್ಲಿ ಕ್ಯೂ ಆರ್ ಕೋಡ್ನ ಕೆಳಗಡೆ ಒಂದು U P I I D ಅಂತ ಇರುತ್ತೆ. ಆ ಒಂದು ಆಪ್ಷನ್ನ, ಆ ಒಂದು ಯು ಪಿ ಐ I ಡಿನ ನೀವು ನೋಟ್ ಮಾಡ್ಕೋಬೇಕಾಗುತ್ತೆ. ಅದೇ ಯು ಪಿ ಐ ಐ ಡಿನ ನೀವು ಎಲ್ಲಿ ಬೇಕಲ್ಲಿ ಯೂಸ್ ಮಾಡ್ಕೋಬೋದು. ಇಲ್ಲಿ ಎಸ್ ಬಿ ಐ ಅಕೌಂಟ್ನ ಯು ಪಿ ಐ I ಡಿದು ತೋರ್ಸ ತೋರಿಸ್ತಾ ಇದೆ ಸ್ನೇಹಿತರೆ. ನೀವು ಮತ್ತೊಂದು ಬೇರೆ ಅಕೌಂಟ್ನ ಯು ಪಿ ಐ I D ಅಥವಾ ಒಂದಕ್ಕಿಂತ ಜಾಸ್ತಿ ಅಕೌಂಟ್ ಲಿಂಕ್ ಮಾಡಿದರೆ ಅದರ ಯು ಪಿ ಐ I ಡಿನ ತಗೋಬೇಕು ಅಂತ ಅಂದ್ಕೊಂಡಿದ್ರೆ ಅದನ್ನು ಹೇಳ್ತೀನಿ. ಇಲ್ಲಿ ನೋಡಿ, ಕ್ಯೂ ಆರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಎಸ್ ಬಿ ಐನ ಏನು ಬ್ಯಾಂಕ್ ಅಕೌಂಟ್ ತೋರಿಸ್ತಾ ಇದೆ ಅಲ್ಲೇ ಕ್ಲಿಕ್ ಮಾಡ್ಕೋಬೇಕು. S B I bank account ಅಂತ ಇಲ್ಲಿದೆ ನೋಡಿ, ಈ ಒಂದು ಬ್ಯಾಂಕ್ ಅಕೌಂಟ್ ಮೇಲೇನೆ ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ಬೇರೆ ಬ್ಯಾಂಕ್ ಅಕೌಂಟ್ನ ತಗೊಳ್ಳುವಂಥ ಆಪ್ಷನ್ ಇಲ್ಲಿ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಡನ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಆ ಬ್ಯಾಂಕ್ನ ಕ್ಯೂ ಆರ್ ಕೋಡ್ ಮತ್ತು ಅದರ ಕೆಳಗಡೆ U P I I D, ಆ ಬ್ಯಾಂಕ್ನ U P I I D ಇಲ್ಲಿ ತೋರಿಸುತ್ತೆ. ಈ ರೀತಿ ನೀವು ಗೂಗಲ್ ಪೇನಲ್ಲಿ ಲಿಂಕ್ ಮಾಡಿರುವಂಥ ಯಾವುದೇ ಬ್ಯಾಂಕ್ನ ಯು ಪಿ ಐ I ಡಿನ ತಗೋಬಹುದು.